ನೆಕ್ಸ್ಟ್ ಟಾರ್ಗೆಟ್ ಪಶ್ಚಿಮ ಬಂಗಾಳ. ಒಂದು ಕಡೆ ದೀದಿಗೂ ಕೂಡ ಈಗಾಗಲೇ ನಡುಕ ಶುರುವಾಗ್ಬಿಟ್ಟಿದೆ, ಡವಡವ ಶುರುವಾಗ್ಬಿಟ್ಟಿದೆ. ಘೋಷಿಸಲಾಗಿದ್ದಂತಹ ಭರ್ಜರಿ ಭರವಸೆಗಳೇನಿದಾವೆ, ಅದರಲ್ಲೂ ನೋಡಿ ಸ್ತ್ರೀ ಕೇಂದ್ರಿತವಾಗಿದ್ದಂತಹ ಹಲವು ಗ್ಯಾರಂಟಿಗಳಿಂದಾಗಿ ಮಹಿಳಾ ಮತಗಳು ಭಾರಿ ಪ್ರಮಾಣದಲ್ಲಿ ಎನ್ ಡಿ ಎಗೆ ವಾಲ್ ಬಿಟ್ಟಿದ್ದಾವೆ. ನಿತೀಶ್ ಮೋದಿ ಎದುರು ಘಟಬಂಧನ್ ಏನಿದೆ ಧೂಳಿ ಪಟ ಆಗಿ ಹೋಗ್ಬಿಟ್ಟಿದೆ. ಮೋದಿ ಅವರ ಭವಿಷ್ಯ ನಿಜವಾಗಿದೆ. ರಾಹುಲ್ ಗಾಂಧಿ ಅವರು ಯಾವ್ಯಾವ ಕ್ಷೇತ್ರಕ್ಕೆ ಕಾಲಿಟ್ಟಿದ್ರಲ್ಲ ಆ ಕ್ಷೇತ್ರದಲ್ಲೆಲ್ಲವೂ ಕೂಡ ಕಾಂಗ್ರೆಸ್ ಹಿನ್ನಡಿಯಾಗಿದೆ. ಬಿಹಾರದ ಗೆಲುವಲ್ಲ, ಅಂದ್ರೆ ಮುಂಬರುವಂತಹ ಪಶ್ಚಿಮ ಬಂಗಾಳ ಚುನಾವಣೆ ಏನ್ ಬರ್ತಾ ಇದೆ, ನಿಜಕ್ಕೂ ಇದು ಮಮತಾ ಬ್ಯಾನರ್ಜಿ ಸರ್ಕಾರಕ್ಕೆ ನೀಡಿದಂತಹ ನೇರ ಎಚ್ಚರಿಕೆ ಇದು. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ, ನಾನು ದೀಪಾ. ನೆಕ್ಸ್ಟ್ ಟಾರ್ಗೆಟ್ ಪಶ್ಚಿಮ ಬಂಗಾಳ. ಒಂದು ಕಡೆ ದೀದಿಗೂ ಕೂಡ ಈಗಾಗಲೇ ನಡುಕ ಶುರುವಾಗ್ಬಿಟ್ಟಿದೆ, ಡವಡವ ಶುರುವಾಗ್ಬಿಟ್ಟಿದೆ. ಬಿಹಾರದಲ್ಲಿ ನಿನ್ನೆ ಎನ್ ಡಿ ಎ ಅಭೂತಪೂರ್ವವಾದಂತಹ ಗೆಲುವನ್ನ ಕೂಡ ಸಾಧಿಸಿರುವಂತದ್ದು. ಮೈತ್ರಿಕೂಟದ ಪ್ರಣಾಳಿಕೆಯಲ್ಲಿ ಘೋಷಿಸಲಾಗಿದ್ದಂತಹ ಭರ್ಜರಿ ಭರವಸೆಗಳೇನಿದಾವೆ, ಅದರಲ್ಲೂ ನೋಡಿ ಸ್ತ್ರೀ ಕೇಂದ್ರಿತವಾಗಿದ್ದಂತಹ ಹಲವು ಗ್ಯಾರಂಟಿಗಳಿಂದಾಗಿ ಮಹಿಳಾ ಮತಗಳು ಭಾರಿ ಪ್ರಮಾಣದಲ್ಲಿ ಎನ್ ಡಿ ಎಗೆ ವಾಲ್ ಬಿಟ್ಟಿದ್ದಾವೆ. ಈ ಬಾರಿ ಚಲಾವಣೆಯಾದಂತಹ ಮತಗಳಲ್ಲಿ ಶೇಕಡ ಎಪ್ಪತ್ತೊಂದು ಪಾಯಿಂಟ್ ಏಳು ಎಂಟರಷ್ಟು ಪಾಲು ಮಹಿಳೆಯರದ್ದೇ ಅಂತ ಹೇಳಿ ಗೊತ್ತಾಗಿದೆ. ಇದು ನಿಜಕ್ಕೂ ಒಂದು ರೀತಿಯಾದಂತಹ ಗಮನಾರ್ಹ. ನಿತೀಶ್ ಮೋದಿ ಎದುರು ಘಟಬಂಧನ್ ಏನಿದೆ ಧೂಳಿಪಟ ಆಗಿ ಹೋಗ್ಬಿಟ್ಟಿದೆ. ಎನ್ ಡಿ ಎ ಮಹಿಳೆ ಪ್ಲಸ್ ಯುವಕ ತಂತ್ರದ ಎದುರು ಆರ್ ಜೆ ಡಿ ಮಂಕಾಗ್ ಹೋಗ್ಬಿಟ್ಟಿದೆ. ಒಂದು ಕಡೆ ಮುಸ್ಲಿಂ ಮತ್ತು ಯಾದವ ಈ ಸೂತ್ರದಿಂದ ಅಟ್ಲೀಸ್ಟ್ ಗೆದ್ದು ಬೀಗಣ ಅನ್ಕೊಂಡಿದ್ರು, ಗೆದ್ದು ಬೀಗಿರುವಂತದ್ದು. ಚುನಾವಣೆಗೂ ಮೊದಲೇ ಮಹಿಳೆಯರ ಖಾತೆಗೆ ಎನ್ ಡಿ ಎ ಸರ್ಕಾರ ಏನಿದೆ ಹತ್ತು ಸಾವಿರ ರೂಪಾಯಿ, ಹತ್ತು ಸಾವಿರ ವರ್ಗದಿಂದ ಮತ ಈಗ ಮ್ಯಾಜಿಕ್ ಆಗ್ಬಿಟ್ಟಿದೆ. ಸೊ ಎನ್ ಡಿ ಎ ಮೈತ್ರಿಕೂಟ ಗೆಲುವು ಸಾಧಿಸಿದ ನಂತರ ಒಂದು ಕಡೆ ಬಿಜೆಪಿ ಕಾರ್ಯಕರ್ತರಲ್ಲೂ ಕೂಡ ಒಂದು ರೀತಿಯಾದಂತಹ ಹುಮ್ಮಸ್ ಕೂಡ ಮೂಡಿತ್ತು, ಉತ್ಸಾಹ, ಉಲ್ಲಾಸ, ಆ ಸಂಭ್ರಮಾಚರಣೆ ಎಷ್ಟರ ಮಟ್ಟಿಗೆ ಮುಗಿಲು ಮುಟ್ಟಿತ್ತು ಅಂತಂದ್ರೆ ಪ್ರತಿಯೊಬ್ಬರು ಕೂಡ ಕಾರ್ಯಕರ್ತರು ಪಟಾಕಿಯನ್ನ ಹಚ್ಚಿ ಸಿಹಿಯನ್ನ ತಿನ್ನಿಸಿ ಈ ರೀತಿಯಾಗಿ ಆ ಸಂಭ್ರಮಾಚರಣೆ ಕೂಡ ಆಚರಿಸಿದ್ರು. ಕಾರ್ಯಕರ್ತರು ಪರಸ್ಪರ ಸಿಹಿಯನ್ನ ಹಂಚಿದ್ರು. ಒಂದು ಕಡೆ ಎನ್ ಡಿ ಎಗೆ ಭರ್ಜರಿ ಗೆಲುವು ಕೂಡ ಸಿಕ್ಕಂತಾಗಿದೆ. ನಿಜಕ್ಕೂ ಮೋದಿಯವರ ಭವಿಷ್ಯ ನಿಜವಾಗಿದೆ. ಈ ಬಾರಿ ಬಿಹಾರದಲ್ಲಿ ಎನ್ ಡಿ ಎ ಕೂಟವು ಹಿಂದೆಗಿಂತಲೂ ಕೂಡ ಹೆಚ್ಚು ಸೀಟುಗಳನ್ನ ಗೆಲ್ಲಲಿದೆ ಅಂತ ಹೇಳಿ ಈ ಹಿಂದೆ ಪ್ರಧಾನಿ ನರೇಂದ್ರ ಮೋದಿ ಅವರೇ ಭವಿಷ್ಯವನ್ನ ನೋಡಿದು ಬಿಟ್ಟಿದ್ರು. ಹೇಳಿ ಕೇಳಿ ಮಹಾಗಠಬಂಧನ್ ಅವ್ರು ಹೇಳ್ತಾ ಇದ್ರು, ತೇಜಸ್ವಿ ಯಾದವ್ ಅವರೇ ಸಿಎಂ ಆಗ್ತಾರೆ, ತೇಜಸ್ವಿ ಯಾದವ್ ಅವರೇ ಸಿಎಂ ಆಗ್ತಾರೆ. ಹಿಂದೆ ಎರಡು ತಿಂಗಳಿಂದಲೂ ಕೂಡ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಕೂಡ ನಡೆಸಲಾಗ್ತಾ ಇತ್ತು. ರಾಹುಲ್ ಗಾಂಧಿ ಅವರು ಹೋದ್ರು, ಅಲ್ಲಿ ಬೇಕಾದಂತಹ ಪ್ರಚಾರವನ್ನ ಕೂಡ ಮಾಡಿದ್ರು, ಕ್ಯಾಂಪೇನ್ ಮಾಡಿದ್ರು, ಕಾರ್ಯತಂತ್ರವನ್ನ ಕೂಡ ಹೆಣೆದಿದ್ರು. ಈ ರೀತಿಯಾಗಿ ಶತಾಯುಗತಾಯವಾಗಿ ಆ ಗೆಲ್ಲಲೇಬೇಕು ಅಂತ ಹೇಳಿ ಕೂಡ ಪಣ ತೊಟ್ಟಿದ್ರು. ಅದೆಲ್ಲವೂ ಕೂಡ ನುಚ್ಚು ನೂರಾಗ್ಬಿಟ್ಟಿದೆ. ವಿಪರ್ಯಾಸ ಅಂತಂದ್ರೆ ಆ ರಾಹುಲ್ ಗಾಂಧಿ ಅವರು ಯಾವ್ಯಾವ ಕ್ಷೇತ್ರಕ್ಕೆ ಕಾಲಿಟ್ಟಿದ್ರಲ್ಲ ಆ ಕ್ಷೇತ್ರದಲ್ಲೆಲ್ಲವೂ ಕೂಡ ಕಾಂಗ್ರೆಸ್ ಹಿನ್ನಡಿಯಾಗಿದೆ. ನವೆಂಬರ್ ಏಳರಂದು ಬಿಹಾರದ ಔರಂಗಾಬಾದ್ನಲ್ಲಿ ಒಂದು ಸಮಾವೇಶ ಆಗಿತ್ತು. ಆ ಸಮಾವೇಶದಲ್ಲಿ ಮೋದಿಯವರು ಮಾತನಾಡಿದ್ರು.
ಮಾತನಾಡುವಂತಹ ಸಂದರ್ಭದಲ್ಲಿ ಈ ಬಾರಿ ಹಂಡ್ರೆಡ್ ಪರ್ಸೆಂಟ್ ಶತಾಯಗತಾಯವಾಗಿ ಎನ್ ಡಿ ಎ ಮೈತ್ರಿಕೂಟನೇ ಗೆಲ್ಲೋದು ಅಂತ ಹೇಳಿ ಕೂಡ ಹೇಳಿದ್ರು. ಮಹಾಜನರೇ, ನವೆಂಬರ್ ಹದಿನಾಲ್ಕರ ನಂತರ ನೀವು ವಿಜಯೋತ್ಸವ ತಯಾರಿ ಆರಂಭ ಮಾಡಿಕೊಳ್ಳಿ ಅಂತ ಹೇಳಿ ನಾನು ಸಂಪೂರ್ಣ ವಿಶ್ವಾಸದಿಂದ ಹೇಳ್ತಾ ಇದ್ದೀನಿ. ನನಗೂ ಕೂಡ ಗೊತ್ತಿದೆ ಈ ಬಾರಿ ಎನ್ ಡಿ ಎ ಮೈತ್ರಿಕೂಟನೇ ಗೆಲ್ಲದು ಅಂತ ಹೇಳಿ. ಈ ಬಾರಿ ಎನ್ ಡಿ ಎ ಕೂಟವು ಹಿಂದೆಗಿಂತಲೂ ಕೂಡ ಹೆಚ್ಚು ಸೀಟುಗಳನ್ನ ಪಡೆದುಕೊಳ್ಳಲಿದೆ, ನಿಜಕ್ಕೂ ಐತಿಹಾಸಿಕ ಇದು ಅಂತ ಹೇಳಿ ಕೂಡ ಹೇಳಿದ್ರು. ಫಲಿತಾಂಶ ಹೊರಬೀಳ್ತಾ ಇದ್ದಂತೆ ಅವ್ರು ಏನ್ ಮಾತನಾಡಿದ್ರಲ್ಲ ಸಮಾವೇಶದಲ್ಲಿ, ಆ ವಿಡಿಯೋ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಹರಿದಾಡ್ತಾ ಇದೆ. ಇಡೀ ದೇಶವೇ ಕುತೂಹಲದಿಂದ ಎದುರು ನೋಡ್ತಾ ಇದ್ದಂತಹ ಬಿಹಾರ ಈ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಏನಾಗುತ್ತೆ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ರು. ಎಲ್ಲರ ಚಿತ್ತ ಬಿಹಾರದತ್ತ ಅನ್ನುವ ಹಾಗೆ ಹದಿನೈದು ದಿನಗಳಿಂದ ಫಲಿತಾಂಶದ ಬಗ್ಗೆ ಕೂಡ ವೇಟ್ ಮಾಡ್ತಾ ಇದ್ರು, ಏನಾಗುತ್ತೆ. ಯಾಕಂತಂದ್ರೆ ಇವ್ರು ಹೇಳ್ತಾ ಇದ್ರು ಮಹಾಗಠಬಂಧನ್ ಅವರು ನಾವೇ ಗೆಲ್ಲೋದು, ನಾವೇ ಚುಕ್ಕಾಣಿಯನ್ನ ಹಿಡಿಯೋದು ಅಂತ ಹೇಳಿ ಕೂಡ ಹೇಳ್ತಾ ಇದ್ರು. ಆದ್ರೆ ಅದೆಲ್ಲವೂ ಕೂಡ ಸುಳ್ಳಾಗ್ಬಿಟ್ಟಿದೆ. ನಿತೀಶ್ ಕುಮಾರ್ ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟವು ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದಿದೆ. ಇದು ಕೇವಲ ಬಿಹಾರದ ಗೆಲುವಲ್ಲ, ಅಂದ್ರೆ ಮುಂಬರುವಂತಹ ಪಶ್ಚಿಮ ಬಂಗಾಳ ಚುನಾವಣೆ ಏನ್ ಬರ್ತಾ ಇದೆ, ನಿಜಕ್ಕೂ ಇದು ಮಮತಾ ಬ್ಯಾನರ್ಜಿ ಸರ್ಕಾರಕ್ಕೆ ನೀಡಿದಂತಹ ನೇರ ಎಚ್ಚರಿಕೆ ಇದು. ಮುಂದೆ ಅಲ್ಲೂ ಕೂಡ ನಾವು ಗೆಲ್ತೀವಿ ಅನ್ನುವಂತಹ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇದರಿಂದ ನಿಜಕ್ಕೂ ಈಗ ದೀದಿಗೆ ಎಲ್ಲೆಲ್ಲೋ ಡವಡವ ಶುರುವಾಗ್ಬಿಟ್ಟಿದೆ. ಈ ಈಗಂತ ಬಿಜೆಪಿ ನಾಯಕರು ಘೋಷಿಸಿದ್ದಾರೆ. ಒಂದು ಕಡೆ ಮೋದಿ ನಿತೀಶ್ ಜೋಡಿಗೆ ಮತದಾರರು ಜೈಕಾರವನ್ನು ಹಾಕಿದ್ದಾರೆ. ಅವ್ರು ಮಾಡಿರುವಂತಹ ಸಾಮಾಜಿಕ ಕೆಲಸಗಳಾಗಿರ್ಬೋದು, ಅಭಿವೃದ್ಧಿ ಆಗಿರ್ಬೋದು, ಹೆಣ್ಮಕ್ಳಿಗಂತ ಕೆಲವೊಂದಿಷ್ಟು ಯೋಜನೆಗಳನ್ನ ಕೂಡ ಜಾರಿಗೆ ತಂದಿದ್ದಾರೆ. ಪ್ರತಿ ತಿಂಗಳು ಸಾವಿರ ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಈ ರೀತಿಯ ಪ್ರಚಂಡ ಗೆಲುವು ಸಿಗೋದಕ್ಕೆ ಮೂಲ ಕಾರಣ ಆಗಿದೆ ಬಿಜೆಪಿ ಮತ್ತು ಜೆಡಿಯು ನಾಯಕರು ಕೂಡ ಆ ನಿರೀಕ್ಷೆ ಮಾಡಿರ್ಲಿಲ್ಲ ಈ ರೀತಿಯಾಗಿ ನಾವು ಗೆಲ್ತೀವಿ, ಬೇಕಾಗಿರೋದು ಬರೀ ನೂರ ಇಪ್ಪತ್ತು, ಆದ್ರೆ ನೂರ ಆರವರೆಗೂ ಸಿಕ್ಕಿದೆ ಅಂತಂದ್ರೆ ನಿಜಕ್ಕೂ ಇದು ಐತಿಹಾಸಿಕ ಕ್ಷಣ ಇದು. ಪ್ರಧಾನಿ ನರೇಂದ್ರ ಮೋದಿ ಅವರ ವರ್ಚಸ್ಸು ಮತ್ತು ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರ ಆಡಳಿತ ಏನಿದೆ ಅವ್ರ ಮೇಲೆ ನಂಬಿಕೆಯನ್ನ ಇಟ್ಟಿದ್ರು ಬಿಹಾರದ ಮತದಾರರು. ಇವರು ನಮ್ಮನ್ನ ಕೈ ಬಿಡಲ್ಲ, ಇವ್ರಿಗೆ ಓಟ್ ಹಾಕ್ಬೇಕು ಅನ್ನುವಂತ ತೀರ್ಮಾನಕ್ಕೆ ಬಂದಿದ್ರು. ಒಂದ್ ಕಡೆ ರಾಹುಲ್ ಗಾಂಧಿ ಅವರು ಪ್ರಚಾರ ಮಾಡುವಂತಹ ಸಂದರ್ಭದಲ್ಲಿ ಭಾಷಣ ಮಾಡಿದ್ರು. ಆಗ ಅವ್ರು ಹೇಳ್ತಾರೆ, ಯಾರೇ ದುಡ್ಡು ಕೊಡ್ಲಿ ನೀವು ಇಸ್ಕೊಳ್ಳಿ, ಆಮೇಲೆ ಓಟ್ ಹಾಕ್ಬೇಕಾದ್ರೆ ಯೋಚನೆ ಮಾಡಿ ಹಾಕಿ ಅಂತ ಹೇಳಿ. ಸೊ ಎಲೆಕ್ಷನ್ ಮುನ್ನವೇ ಅವರ ಅಕೌಂಟ್ಗಳಿಗೆ ಹತ್ತು ಸಾವಿರ ರೂಪಾಯಿ ಹಾಕಿದ್ರಲ್ಲ, ಇದರಿಂದ ಒಂದು ಕಡೆ ಎಲ್ಲೋ ಎನ್ ಡಿ ಎ ಮೈತ್ರಿಕೂಟಕ್ಕೆ ಪ್ಲಸ್ ಪಾಯಿಂಟ್ ಆಗಿದೆ ಅಂತ ಹೇಳಬಹುದು. ಈಗ ಮೋದಿ ಅಲೆ ನಿತೀಶ್ ಕುಮಾರ್ ಅವರ ಜನಪ್ರಿಯತೆ, ಒಂದು ಕಡೆ ಮಹಿಳಾ ಮತದಾರರ ಮೌನ ಕ್ರಾಂತಿ ಹಾಗೂ ನಿಖರವಾದಂತಹ ಜಾತಿ ಸಮೀಕರಣಗಳು ಈ ಗೆಲುವಿನ ಹಿಂದಿದೆ. ಸೊ ಪ್ರಮುಖ ಶಕ್ತಿಗಳಾಗಿದ್ದಾವೆ. ಸೊ ಮುಂದಿನ ಗುರಿ ಪಶ್ಚಿಮ ಬಂಗಾಳ ಅಂತ ಹೇಳಿ ಬಿಜೆಪಿ ನಾಯಕರು ನೇರಾನೇರವಾಗಿ ಹೇಳುತ್ತಿದ್ದಾರೆ. ಅಂದ್ರೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, ನಾವು ಬಿಹಾರದಲ್ಲಿ ಹೇಗ್ ಗೆದ್ವಿ, ಇನ್ನೇನು ಪಶ್ಚಿಮ ಬಂಗಾಳದಲ್ಲಿ ಗೆಲ್ಲೋದು ಆ, ಕಷ್ಟನ ಅನ್ನುವಂತಹ ರೀತಿಯಾಗಿ ಮಾತನಾಡ್ತಿದ್ದಾರೆ. ಸೊ ಬಿಹಾರದ ಗೆಲುವಿನ ಸಂಭ್ರಮದ ಬೆನ್ನಲ್ಲೇ ಬಿಜೆಪಿ ತನ್ನ ಮುಂದಿನ ರಾಜಕೀಯ ಗುರಿಯನ್ನ ಒಂದು ರೀತಿಯಾಗಿ ಸ್ಪಷ್ಟಪಡಿಸ್ಬಿಟ್ಟಿದೆ. ಕೇಂದ್ರ ಸಚಿವ ಗಿರಿರಾಜ್ ಸಿಂಗ್ ಬಿಹಾರದ ಜೊತೆಗೆ ಬಿಹಾರದ ಜನತೆ ಅರಾಜಕತೆ ಮತ್ತು ಭ್ರಷ್ಟಾಚಾರವನ್ನ ತಿರಸ್ಕರಿಸ್ಬಿಟ್ಟಿದ್ದಾರೆ. ಅವ್ರು ಮಾಡುವಂತಹ ಭ್ರಷ್ಟಾಚಾರ ನಮ್ಗೆ ಬೇಡವೇ ಬೇಡ ಅಂತ ಹೇಳ್ಬಿಟ್ಟು ಮತದಾರರು ದೂರ ಸರಿಸ್ಬಿಟ್ಟಿದ್ದಾರೆ. ಸೊ ಬಿಹಾರದಲ್ಲಿ ನಮ್ಮ ಗೆಲುವು ಖಚಿತವಾಗಿತ್ತು. ಈಗ ಮುಂದಿನ ಸರದಿ ಬಂಗಾಳ, ನಾವು ಆ ಟಾರ್ಗೆಟ್ ಮಾಡಿದೀವಿ, ಹೇಗಾದ್ರೂ ಮಾಡಿ ಶತಾಯ ಗತಾಯವಾಗಿ ಅಲ್ಲೂ ಕೂಡ ಗೆದ್ಕೊಂಡು ಬರಲೇಬೇಕು ಅಂತ ಹೇಳಿ ಕೂಡ ಈಗ ಪಣ ತೊಟ್ಟಿದ್ದಾರೆ. ಸೊ ನಾವು ಬಂಗಾಳದಲ್ಲಿಯೂ ಕೂಡ ಗೆದ್ದು ತೋರಿಸ್ತೇವೆ ಅಂತ ಹೇಳಿ ಕೂಡ ಭವಿಷ್ಯ ನುಡಿದಿದ್ದಾರೆ. ಒಂದು ಕಡೆ ಬಿಹಾರದ ಗೆಲುವು ನಮಗೆ ಹೊಸ ಹುರುಪನ್ನ ಕೊಟ್ಟಿದೆ. ನಮ್ಮ ಮುಂದಿನ ಸರದಿ ಬಂಗಾಳದ ದೀದಿ, ಅಲ್ಲಿನ ಅರಾಜಕತೆಯ ಸರ್ಕಾರವನ್ನ ಕಿತ್ತೊಗೆಬೇಕು. ರೋಹಿಂಗ್ಯಾ ಮತ್ತು ಬಾಂಗ್ಲಾದೇಶಿ ಈ ನುಸುಳುಕೋರರು ಏನಿದ್ದಾರೆ ಅವರನ್ನು ಮೊದಲು ಹೊರಗಡೆ ಅಟ್ಟಬೇಕು ಅಂತ ಹೇಳಿ ಕೂಡ ಗುಡುಗಿದ್ದಾರೆ. ಬಂಗಾಳದ ಜನರು ಕೂಡ ಉತ್ತಮ ನಾಯಕತ್ವವನ್ನ ಬಯಸ್ತಿದ್ದಾರೆ, ನಮಗೂ ಉತ್ತಮ ನಾಯಕತ್ವ ಬೇಕು, ಅಭಿವೃದ್ಧಿಗೆ ಮತ ಹಾಕ್ಲಿದ್ದಾರೆ ಅನ್ನುವಂತಹ ವಿಶ್ವಾಸ ಕೂಡ ವ್ಯಕ್ತಪಡಿಸಿದ್ದಾರೆ. ನೋಡಿ, ಮಹಾಗಠಬಂಧನ ವೈಫಲ್ಯಕ್ಕೆ ಏನ್ ಕಾರಣ ಆಯಿತು? ತೇಜಸ್ವಿ ಯಾದವ್ ಅವರ ನೇತೃತ್ವದ ಮಹಾಗಠಬಂಧನ್ಗೆ ಈ ಫಲಿತಾಂಶ ನಿಜಕ್ಕೂ ತೀವ್ರ ನಿರಾಸೆಯನ್ನ ಮೂಡಿಸ್ಬಿಟ್ಟಿದೆ. ನಾವು ಎಲ್ಲಿ ಕಾಂಗ್ರೆಸ್ ಜೊತೆ ಸೇರ್ಬಿಟ್ಟು ಕೈ ಸುಟ್ಕೊಂಡ್ಬಿಟ್ವಾ ಅನ್ನುವಂತಹ ಪ್ರಶ್ನೆ ಅವ್ರಿಗೆ ಮೂಡ್ಬಿಟ್ಟಿರುವಂತದ್ದು ಅಂತ ಹೇಳಿ ಈಗ ಮೈತ್ರಿಕೂಟವು ಕೂಡ ಗೋತಾಬಂಧನ್ ಆಗದಂತೆ ವರ್ತಿಸಿದ್ದು ಅದರ ವೈಫಲ್ಯಕ್ಕೆ ಹಲವು ಕಾರಣಗಳು ಇದ್ದಾವೆ. ಸೊ ನಾಯಕತ್ವದ ಕೊರತೆ ಒಂದು ಕಡೆ ಆದ್ರೆ ತೇಜಸ್ವಿ ಯಾದವ್ ಮತ್ತು ರಾಹುಲ್ ಗಾಂಧಿ ನಡುವೆ ಯಾವುದೇ ರೀತಿಯಾದಂತಹ ಸಮನ್ವಯ ಇರಲಿಲ್ಲ. ರಾಹುಲ್ ಗಾಂಧಿ ಕೇವಲ ನಾಮಕಾವಸ್ಥೆಗೆ ಪ್ರಚಾರ ಮಾಡಿದ್ರು, ಬಂದ್ರು, ಕ್ಯಾಂಪೇನ್ ನಡೆಸಿದ್ರು, ಕಾರ್ಯತಂತ್ರವನ್ನ ರೂಪಿಸಿದ್ರು, ಹೇಗಾದ್ರೂ ಮಾಡಿ ಶತಾಯಗತಾಯಗೋ ಗೆಲ್ಲಿಸ್ಕೊಂಡ್ ಬರ್ಬೇಕು ಅಂತ ಹೇಳಿ ಕೂಡ ಪಣ ತೊಟ್ಟಿದ್ರು. ಅವು ಯಾವುದು ಕೂಡ ಆಗ್ಲಿಲ್ಲ. ನೀರಲ್ಲಿ ಹುಣಸೆ ಹಣ್ಣು ತೊಳೆದಂಗ ಆಗ್ಬಿಡ್ತು ಕತೆ. ಸೊ ಒಟ್ನಲ್ಲಿ ಈಗ ಒಗ್ಗಟ್ಟಿನಲ್ಲಿ ಬಿರುಕು ನೋಡಿ, ಅವರವರಲ್ಲೇ ಒಗ್ಗಟ್ಟಿರ್ಲಿಲ್ಲ ಸರಿಯಾಗಿ, ಗೊಂದಲ ಉಂಟಾಗ್ಬಿಟ್ಟಿತ್ತು. ಯಾವ ಅಭ್ಯರ್ಥಿಗಳಿಗೆ ಕೊಡಬೇಕು ಟಿಕೆಟು ಅನ್ನುವಂಥ ಗೊಂದಲ ಲಾಸ್ಟ್ ಲಾಸ್ಟ್ ಡೇವರೆಗೂ ಕೂಡ ಇತ್ತು. ಒಂದು ಕಡೆ ಸೀಟು ಹಂಚಿಕೆಯನ್ನ ವಿಳಂಬ ಆಗಿರ್ಬೋದು, ನಾಯಕರ ನಡುವಿನ ಹಗ್ಗಜಗಾಟ ಆಗಿರ್ಬೋದು, ಕಾರ್ಯಕರ್ತರಲ್ಲೂ ಕೂಡ ಒಂದು ರೀತಿಯಾಗಿ ಅಸಮಾಧಾನ ಮೂಡ್ಬಿಟ್ಟಿತ್ತು. ಕಾರ್ಯಕರ್ತರನ್ನ ಒಟ್ಟುಗೂಡಿಸಿ ಏನಾದ್ರೂ ಒಂದು ಮಾಡಿದಿದ್ರೆ ಖಂಡಿತವಾಗ್ಲೂ ಗೆಲ್ಲುವಂತಹ ಚಾನ್ಸಸ್ ಇತ್ತು. ಒಂದು ಕಡೆ ಆ ರೀತಿಯಾಗಿ ಮಾಡ್ಲಿಲ್ಲ ಅವರು, ಸ್ಥಳೀಯ ಮುಖಂಡರ ಕಡೆಗಣನೆ ಮಾಡಿಬಿಟ್ರು. ಮೈತ್ರಿಕೂಟಕ್ಕೆ ಇದು ನಿಜಕ್ಕೂ ಮುಳುವಾಗ್ಬಿಡ್ತು. ಒಂದು ಕಡೆ ತಂತ್ರಗಾರಿಕೆಯ ವೈಫಲ್ಯ, ಯುವಕರು ಮತ್ತು ಮಹಿಳಾ ಮತದಾರರನ್ನ ಸೆಳೆಯಲು ವಿಫಲವಾದಂತಹ ಮಹಾಗಠಬಂಧನ್, ಆಡಳಿತ ಪಕ್ಷದ ವೈಫಲ್ಯಗಳನ್ನ ಜನರ ಮುಂದಿಡುವ ಬದಲು ಓಟ್ ಚೋರಿಯಂತಹ ವಿಷಯಗಳ ಮೇಲೆ ಹೆಚ್ಚು ಗಮನ ಹರಿಸ್ಬಿಟ್ರು. ಓಟ್ ಚೋರಿ ಆಗಿದೆ, ಓಟ್ ಚೋರಿ ಆಗಿದೆ ಅಂತ ಹೇಳಿ ಅಭಿಯಾನ ಕೂಡ ಶುರು ಮಾಡಿಬಿಟ್ರು. ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ನಾಯಕರು ಆ ಓಟ್ ಚೋರಿ ಅಭಿಯಾನ ಮಾಡಿ ಆ ಬಿಹಾರ ಜನತೆಗೆ ಅರ್ಥ ಮಾಡಿಸೋದ್ರಲ್ಲಿ ವಿಫಲ ಆಗ್ಬಿಟ್ರು ಅನ್ಸುತ್ತೆ. ಮತ ವಿಭಜನೆ, ಮುಸ್ಲಿಂ ಮತಗಳನ್ನ ಓಲೈಸಲು ಹೋಗಿ ಹಿಂದೂ ಮತಗಳನ್ನ ನಿರ್ಲಕ್ಷ್ಯ ಮಾಡಿಬಿಟ್ರು, ದೂರ ತಳ್ಳಿಬಿಟ್ರು. ಹಾಗಾಗಿ ಅವರೆಲ್ಲರೂ ಕೂಡ ಹೋಗಿ ಎನ್ ಡಿ ಎ ಮೈತ್ರಿಕೂಟದ ಹತ್ರ ವಾಲು ಬಿಟ್ರು. ಇದರಿಂದ ಅವ್ರಿಗೂ ಕೂಡ ಪ್ಲಸ್ ಪಾಯಿಂಟ್ ಆಯ್ತು. ಮತ್ತು ಜನಸುರಾಜ್ ಪಕ್ಷದ ಪ್ರಶಾಂತ್ ಕಿಶೋರ್ ಅವರು ಮಹಾಗಠಬಂಧನ್ನ ವೋಟ್ ಬ್ಯಾಂಕ್ಗಳನ್ನ ಕನ್ನ ಹಾಕಿದ್ದು ಇದು ಒಂದು ರೀತಿಯಾದಂತಹ ಸೋಲಿಗೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಒಟ್ನಲ್ಲಿ ಬಿಹಾರದ ಫಲಿತಾಂಶವು ಕೇವಲ ಒಂದು ರಾಜ್ಯದ ಚುನಾವಣಾ ಗೆಲ್ಲುವಲ್ಲ, ಬದಲಾಗಿ ಪಶ್ಚಿಮ ಬಂಗಾಳದಂತಹ ಪ್ರಮುಖ ರಾಜ್ಯದಲ್ಲಿ ತನ್ನ ಪ್ರಾಬಲ್ಯವನ್ನ ಸ್ಥಾಪಿಸಬೇಕು ಅಂತ ಹೇಳಿ ಕೂಡ ಈಗಾಗಲೇ ನೇರ ನೇರವಾಗಿ ಬಿಜೆಪಿ ನಾಯಕರು ಮಾತನಾಡ್ತಾ ಇದ್ದಾರೆ. ಇನ್ನೇನಿದ್ರು ಕೂಡ ನಮ್ಮ ಟಾರ್ಗೆಟ್ ಪಶ್ಚಿಮ ಬಂಗಾಳ, ಒಳ್ಳೆಯ ನಾಯಕತ್ವ ಬೇಕಾಗಿದೆ ಅಲ್ಲಿರುವಂತಹ ಮತದಾರರಿಗೆ, ನಾವು ಅದನ್ನ ಕೊಡ್ತೀವಿ ಖಂಡಿತವಾಗ್ಲೂ ಮತದಾರರಿಗೆ. ಮುಂದಿನ ಟಾರ್ಗೆಟ್ ಪಶ್ಚಿಮ ಬಂಗಾಳ ಅಂತ ಹೇಳಿ ಪರೋಕ್ಷವಾಗಿ ಮಾತನಾಡ್ತಿದ್ದಾರೆ. ನಿಜಕ್ಕೂ ನಿನ್ನೆ ಅಷ್ಟೇ ಬಿಹಾರದಲ್ಲಿ ಆ ಶತಾಯಗತಾಯವಾಗಿ ಗೆದ್ಕೊಂಡು ಬಂದಂತಹ ಎನ್ ಡಿ ಎ ಮೈತ್ರಿಕೂಟಕ್ಕೆ ಎಲ್ಲಿಲ್ಲದ ಸಂಭ್ರಮ ಸಡಗರ ಈಗ ಬಿಜೆಪಿಗೆ ಸಿಕ್ಕಿರುವಂತಹ ಪ್ರಬಲ ಮುನ್ನುಡಿಯಾಗಿದೆ. ಇದಾಗಿತ್ತು ಇವರೆಗಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ರೆಬೆಲ್ TV.